ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೆ ಡಬ್ಲ್ಯೂ ಜೆ ವತಿಯಿಂದ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಈ ಬಾರಿ ಹಾವೇರಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು, ಪತ್ರಕರ್ತರ ಮಕ್ಕಳನ್ನು ಒಂದು ಕಡೆ ಸೇರಿಸಿ ಅವರನ್ನು ಸನ್ಮಾನಿಸುವ ಮೂಲಕ ಬೆನ್ನು ತಟ್ಟುವ ಕಾರ್ಯಕ್ರಮವನ್ನು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮಾಡ್ತಾ ಬಂದಿದೆ. ಹಿಂದೆ ಬೆಂಗಳೂರಿನಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಲಾಗಿತ್ತು. ಅದಾದಮೇಲೆ ಕಳೆದ ಬಾರಿ ಉಡುಪಿ ಜಿಲ್ಲಾ ಸಂಘದ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಮಾಡಲಾಗಿತ್ತು. ಈ ಬಾರಿ ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ಈ ಬಾರಿ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಇದೇ ಜೂನ್ ಮೂವತ್ತರಂದು ಭಾನುವಾರದ ದಿನ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ನಾಡಿನ ಎಲ್ಲ ಜಿಲ್ಲೆಗಳ ಅಥವಾ ತಾಲೂಕುಗಳ ಎಲ್ಲೆಲ್ಲಿ ಪತ್ರಕರ್ತರಿದ್ದಾರೆ, ಅವರ ಮಕ್ಕಳುಗಳು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದಂಥವ್ರು ಎಲ್ಲರೂ ಕೂಡ ಅಲ್ಲಿ ಬರ್ಬೋದು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಈ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಅವತ್ತು ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ ಅವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಅವರೀಗ ಅಲ್ಲಿ ಸಂಸದರಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮತ್ತೊಬ್ಬರು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿರುವಂಥವರು ಎಚ್ ಕೆ ಪಾಟೀಲ್ ಅವರು ಅವರು ಕೂಡ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಜೊತೆಗೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂಥ ಕೆ ವಿ ಪ್ರಭಾಕರ್ ಅವರು, ಹಾಗೆ ಉಪಸಭಾಪತಿಗಳು ಆಗಿರುವಂಥ ಅಲ್ಲಿಯವರೇ ಆದಂಥ ರುದ್ರಪ್ಪ ಲಮಾಣಿಯವರು, ಜೊತೆಗೆ ಸಲೀಂ ಮೊಹಮ್ಮದ್ ಅವರು, ಹೀಗೆ ಅನೇಕ ಗಣ್ಯರು ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಅಲ್ಲಿ ಶಾಸಕರುಗಳ ಆದಿಯಾಗಿ ಎಲ್ಲರೂ ಭಾಗಿ ಭಾಗಿಯಾಗ್ತಾರೆ. ಜೊತೆಗೆ ಈ ಬಾರಿ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಪ್ರೋತ್ಸಾಹ ಮಾಡಲಿಕ್ಕೆ, ಪ್ರೇರಣೆ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸ್ಪೀಚ್ ಕೂಡ ಇಟ್ಟಿದ್ವಿ. ಅದನ್ನು ನಮ್ಮ ದಿಲೀಪ್ ಕುರಂದವಾಡೆಯವರು ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ವಿಭಿನ್ನವಾಗಿ ಒಂದು ಸಂಭ್ರಮ ಸಡಗರದಲ್ಲಿ ಅಲ್ಲಿಯ ಹಾವೇರಿ ಪತ್ರಕರ್ತರ ಬಳಗ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಹಾವೇರಿ ಜಿಲ್ಲೆ ಅಂದರೆ ಬಹುಶಃ ನಿಮ್ಮೆಲ್ಲರಿಗೆ ಗೊತ್ತಿದೆ, ಆದರೂ ಕೂಡ ನಾನು ಒಮ್ಮೆ ರಿಪೀಟ್ ಮಾಡ್ತೇನೆ. ಕಾರಣ ಏನಂದರೆ, ಹಾವೇರಿ ಜಿಲ್ಲೆ ಅಲ್ಲಿ ಬಹುಶಃ ನಿಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಅದು ಅತಿ ಹೆಚ್ಚು ಏನು ಕಾಡ್ಮಮ್ಮನ್ನು ಬೆಳೆಯುವಂಥ ಪ್ಲೇಸು, ಏಲಕ್ಕಿ ಬೆಳೆಯುವಂಥ ಪ್ಲೇಸು, ಏಲಕ್ಕಿ ಹಾರಗಳಿಗೆ ಪ್ರಸಿದ್ಧಿಯನ್ನು ಹೊಂದಿರುವಂಥ ಜಾಗ. ಜೊತೆಗೆ ಮತ್ತೆಲ್ರಿಗೂ ಗೊತ್ತಿದೆ, ಕಣ್ಣೀರನ್ನು ತರಿಸುವಂಥದ್ದು ಯಾವುದು ಅಂದರೆ ಮೆಣಸಿನ್ಕಾಯಿ ಅಂತೀವಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲಿದೆ ಅಂದರೆ ಅದು ಹಾವೇರಿ ಜಿಲ್ಲೆ. ಹಾಗಾಗಿ ಈ ಥರದ ಎಲ್ಲ ವೈಶಿಷ್ಟ್ಯಗಳನ್ನು ಹೊಂದಿರುವಂಥದ್ದು. ನೀವು ದಾವಣಗೆರೆ ದಾಟ್ತಿದ್ದಾಗೆ ಹಾವೇರಿ ಜಿಲ್ಲೆ ಸಿಗುತ್ತೆ. ಹಾವೇರಿಯನ್ನು ಹಾವೇರಿ ಜಿಲ್ಲೆಗೆ ಒಮ್ಮೆ ನೀವು ಭೇಟಿ ಕೊಟ್ಟಾಗೆ ಆಗುತ್ತೆ. ಜೊತೆಗೆ ನಿಮ್ಮ ಮಕ್ಕಳ ಜೊತೆ ಎಲ್ಲ ಪ್ರತಿಭಾ ಪುರಸ್ಕಾರಕ್ಕೆ ಎಲ್ಲ ಪೋಷಕರುಗಳು, ಹಾಗೆ ಎಲ್ಲ ಪತ್ರಕರ್ತ ಮಿತ್ರರುಗಳು, ಹಾಗೆ ಕೆ ಡಬ್ಲ್ಯೂ ಜೆ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಮತ್ತು ತಾಲೂಕಿನ ಪದಾಧಿಕಾರಿಗಳು, ಸದಸ್ಯರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ತಪ್ಪದೇ ಬರಬೇಕು. ಜ್ಞಾಪಕ ಇಟ್ಕೊಳ್ಳಿ, ಇದೇ ಭಾನುವಾರ ಜೂನ್ ಮೂವತ್ತನೇ ತಾರೀಕು ಹಾವೇರಿಯಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಬೆಳಿಗ್ಗೆ ಹತ್ತುವರೆಗೆ ಕಾರ್ಯಕ್ರಮ. ತಪ್ಪದೇ ಬನ್ನಿ ನೀವೆಲ್ಲರೂ ಕೂಡ. ನಿಮಗಾಗಿ ನಾವು ಕಾಯ್ತಾ ಇರ್ತೀವಿ. ಧನ್ಯವಾದ.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.